ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು Sunday continuation vlog, July 28. ನಾನು ಚಿನ್ನಿ ಪಾಪುನ ವೀಡಿಯೋ, ಚಿನ್ನಿ ಪಾಪು ಅಂದರೆ ಯಾರು, ಏನು, ರುಚಿ ಮನೆ ಯಾಕೆ ಸ್ಟಾರ್ಟ್ ಮಾಡಿದೆ ಅದು ಹೇಳ್ತೀನಿ ಅಂತ ಹೇಳಿದ್ನಲ್ಲ, ಆ ವಿಡಿಯೋ ಇದು, ಕಂಟಿನ್ಯೂಷನ್ ವ್ಲಾಗ್ ಇದು. ಫಸ್ಟ್ ವಿಡಿಯೋ ಪಾರ್ಟ್ 1 ಅದನ್ನು ನೋಡ್ಕೊಂಡು ಬಂದರೆ ಈ ವಿಡಿಯೋ ಮುಂದಕ್ಕೆ ಅರ್ಥ ಆಗುತ್ತೆ. ಇವನೇ ನಮ್ಮ ಚಿನ್ನಿ ಪಾಪು. ಇವನು ನಾನು ನಿಮಗೆ ಅವನು ನಮ್ಮನ್ನು ಯಾವಾಗ ಬಿಟ್ಟು ಹೋದ ಅನ್ನೋ ತನಕ ಹೇಳ್ತಾಯಿದ್ದೆ. 28 morning 4 o'clock. ಅಂದರೆ ಅವ್ನು ಚೆನ್ನಾಗೇ ಇದ್ದ, ಹಾಸ್ಪಿಟ್ಲಿಗೆ ತೋರಿಸಿದೆಲ್ಲ ಆದಮೇಲೆ ಕರ್ಕೊಂಡು ಡ್ರಿಪ್ಸ್ ಎಲ್ಲ ಹಾಕಿಸಿ ಮೆಡಿಷನ್ ಎಲ್ಲ ಹಾಕಿಸ್ಮೇಲೆ ಚೆನ್ನಾಗೇ ಇದ್ದ. ಅಂದರೆ ಅವತ್ತು ನೈಟು ಏನೋ ಒಂದು ಸ್ವಲ್ಪ ಆದರೂ ಹುಷಾರು ತಪ್ಪಿದರೆ ನಾವು ಮತ್ತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾಯಿದ್ವಿ. ಊಟನೂ ಮಾಡ್ದ, ಎಲ್ಲರ ಹತ್ರನೂ ಹೋಗಿ ಕತ್ ಮೇಲೆ ತಲೆ ಇಟ್ಕೊಂಡು ಎಲ್ಲರ ಹತ್ರನೂ ಇದ್ದು ಬಂದ. 11ಗೆ ಮಲ್ಕೊಂಡಿದ್ದು ಅವತ್ತೆಲ್ಲರೂ, ಅಂದರೆ ಟಿವಿ ನೋಡ್ಕೊಂಡು ಕೂತಿದ್ವಿ. ಎಲ್ಲರೂ ಟಿವಿ ನೋಡ್ಕೊಂಡು ಕೂತಿರ್ಬೇಕಾದ್ರೆ ಮಕ್ಕಳು ಭಾನು, ಪ್ರೀತು, ರಿಷಿ ಮಾತ್ರ ಹೋಗಿ ಮಲಗಿದ್ರು. ಅಣ್ಣ, ಅತ್ತಿಗೆ, ನಾನು, ಚಿನ್ನಿ ಪಾಪು ಎಲ್ಲ ಕೂತಿದ್ವಿ. ಆಮೇಲೆ ಪ್ರೀತು ಮತ್ತೆ ಬಂತು ನಮ್ಮ ಹತ್ರ. ಇನ್ನು ಚಿನ್ನಿ ಪಾಪು ಆಟ ಆಡ್ತಾನೆ ಇದ್ದ. ಆಮೇಲೆ ಹೋಗಿ ಮಲ್ಕೊಂಡ್ಮೇಲೆ 4 ಗಂಟೆ ರಾತ್ರಿಗೆ ಅಣ್ಣನ ಎದ್ದೇಳ್ಸೋದಕ್ಕೆ ಹೋಗಿದ್ದಾನೆ. ಹೋಗಿ ಕಿಟಕಿ ಹತ್ರ ಕೂತ್ಕೊಂಡು ಹೊರಗಡೆ ಎಲ್ಲ ನೋಡಿದ್ದಾನೆ. ಅಂದರೆ ಅದು ಏನು ಅಂತ ಗೊತ್ತಿಲ್ಲ, ಯಾವಾಗೂ ಸೋಫಾ ಮೇಲೆ ಕೂತ್ಕೊಂಡು ಕಿಟಕಿ ಸೈಡ್ ನೋಡ್ತಾ ಇರೋನು. ಅಣ್ಣನೂ ಆಮೇಲೆ ಇನ್ನೂ ಟೈಮ್ ಆಗಿಲ್ಲ ಹೋಗು ಮಲ್ಕೊ ಅಂತ ಹೇಳೋರೆ. ಅದಕ್ಕೇನು ಹೇಳಿದ್ದಾರೆ 4 ಗಂಟೆ ಇನ್ನೂ ಹೋಗಿ ಚಿನ್ನು ಮಲ್ಕೊ ಅಂತ. ಅದಕ್ಕೆ ಹೇಳಿ ವಾಶ್ರೂಮ್ಗೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಅವನು ಹೋಗಿ ಅಣ್ಣದು ಐರನ್ ಬಟ್ಟೆ ಐತಲ್ಲ, ಐರನ್ ಬಟ್ಟೆ ಮೇಲೆ ತಲೆ ಹಾಕ್ಕೊಂಡು ಮಲ್ಕೊಂಡಿರೋದಷ್ಟೇ. ಅದಕ್ಕೆ ಯಾಕೆ ಇವನು ಹೋಗಿ ಇಲ್ಲಿ ಮಲ್ಕೊಂಡಿದ್ದಾನಲ್ಲ, ಸೋಫಾ ಮೇಲೂ ಮಲ್ಕೊಂಡಿಲ್ಲ ಅಂತ ಹೋಗಿ ಎದೋಳು ಚಿನ್ನಿ, ಮೇಲ್ಗಡೆ ಮಲ್ಕೋ, ಥಂಡಿ ಇದೆ, ಮೇಲ್ಗಡೆ ಮಲ್ಕೋ, ಎದೋಳು, ನೆಲದಲ್ಲಿ ಮಲ್ಕೋಬೇಡ ಅಂತ ಹೋಗಿ ಎದೋಳಿಸಿದ್ದಾರೆ. ಆವಾಗ ನಮ್ಮ ಚಿನ್ನಿ ಪಾಪು ಇರಲಿಲ್ಲ. ನಮ್ಮದು ಇಲ್ಲೇ ಸೈಟ್ ಇತ್ತು, ಆ ಸೈಟಲ್ಲೇ ಅವನ್ನ ಮಣ್ಣು ಮಾಡೋಣ ಅಂತ ಹೇಳಿದ್ವಿ. ಆ ಟೈಮಲ್ಲಿ ಅಣ್ಣ, ಭಾನು, ಪ್ರೀತು ಯಾರೇ ಇರ್ಬೋದು, ಅದಕ್ಕೆ ಅಮ್ಮ ಯಾರಿಗೂ ಏನು ಹೇಳೋದು ಪರಿಸ್ಥಿತಿಲೇ ಇರಲಿಲ್ಲ. ಆ ಮಟ್ಟದಲ್ಲಿದ್ದರು ಅವತ್ತು ಎಲ್ಲರೂ. ಮಾಡಿದ್ವಿ. ಮಾಡಿದ್ದೆಲ್ಲ ಆದಮೇಲೆ ಎಲ್ಲರೂ ಮೂಕ ಪ್ರಾಣಿ ಮನೆಯಲ್ಲೇ ಜೀವ ಬಿಟ್ಟಿದೆ, ಹಾಗಾಗುತ್ತೆ ಹೀಗಾಗುತ್ತೆ, ಪೂಜೆ ಮಾಡಿಸ್ರಿ, 500 ಕೇಳ್ರಿ ಅಂತ ಏನೇನೋ ಹೇಳಿದ್ರು. ಆದರೆ ನಾವು ಅದು ಯಾವುದೂ ಮಾಡಿಲ್ಲ. 3 ದಿವಸಕ್ಕೆ ಚಿನ್ನಿ ಪಾಪುಂಗೆ ಏನೇನು ಇಷ್ಟನೋ ಅದೆಲ್ಲ ಮಾಡ್ಕೊಂಡು ಹೋಗಿ ಹಾಲು ಬಿಟ್ಟು ಪೂಜೆ ಮಾಡ್ಕೊಂಡು ಬಂದ್ವಿ, ಹಾಲು ತುಪ್ಪ ಬಿಟ್ಟು. ಅವನನ್ನು ಮರೆಯೋಕ್ಕೂ ನಮ್ಮ ಕೈಲಿ ಆಗ್ತಾ ಇರಲಿಲ್ಲ. ಅವತ್ತು ಮಾಡಿದ ಅಡುಗೆನೂ ಒಬ್ಬರು ಯಾರೂ ತಿಂದಿಲ್ಲ, ಚಿನ್ನಿ ಪಾಪುಂಗೆ ಮಾಡಿದ ಅಡುಗೆನೂ ಎಲ್ಲ ಇಲ್ಲ ಆಚೆಗಡೆ ಇರೋ ಬೀದಿ ನಾಯಿಗಳ್ಗೆ ಅವ್ರುಗಳ್ಗೆ ಊಟ ಹಾಕ್ಬಿಟ್ವಿ.
ಮತ್ತು ಇದೆಲ್ಲ ಚಿನ್ನಿ ಪಾಪಂಗೆ ತೊಗೊಂಡಿದ್ದಿದ್ದು ಮೆಡಿಷನ್ನು. ಇಷ್ಟು ಮೆಡಿಷನ್ನು ಎಲ್ಲ ತೊಗೊಂಡಿದ್ವಿ. ಇವಾಗ ಒನ್ ಇಯರ್ ಆಯಿತು ಚಿನ್ನಿ ನಮ್ಮನ್ನು ಬಿಟ್ಟೋಗಿ. ಯಾವುದು ನಮಗೆ ಏನು ಅಂತ ಗೊತ್ತಿಲ್ಲ, ಅವ್ನ ವಸ್ತು ಯಾವುದು ಬಿಸಾಡೋದಕ್ಕೆ ಮನಸ್ಸೇ ಬಂದಿಲ್ಲ, ಎಲ್ಲ ಹಾಗೆ ಇಟ್ಟಿದ್ದೀವಿ. ಅವ್ನ ಶಾಂಪು ಇರ್ಬೋದು, ಅವನು ನಾವು ಹೊರಗಡೆ ಹೋದ್ರೆ ಅವನ್ನೂ ಕರ್ಕೊಂಡು ಹೋಗ್ತಾಯಿದ್ವಿ. ಎಲ್ಲೋದ್ರೂ ಅವನು ಬರಬೇಕಾಗಿತ್ತು. ಅವನಿಗೆ ಅಂತಲೇ ಬೇರೆ ಶಾಂಪು, ಪರ್ಫ್ಯೂಮು, ಮತ್ತು ಅವ್ನ ಕೂದಲೆಲ್ಲ ಉದುರುತ್ತೆ ಹೊರಗಡೆ ಹೋದಾಗ ಅಂತ ಹೇಳಿ ಅದಕ್ಕೆ ಬೇರೆ ಸ್ಪ್ರೇ, ಹೋಮ್ ವಾಟ್ರು, ಅವನ ಮೂಗ್ಗೆ ಡ್ರಾಪ್ಸು, ಶಿರಪ್ಪು, ಎಲ್ಲ ಟ್ಯಾಬ್ಲೆಟ್ಸು ಮತ್ತು ಟಿಶ್ಯೂ ಎಲ್ಲ ಅವನಿಗೆ ಅಂತಲೇ ಸಪ್ರೇಟಾಗಿ ತೊಗೊಂಡಿದ್ವಿ. ಅದೆಲ್ಲ ಇವಾಗೂ ಇದೆ. ನಾನು ಈ ವಿಡಿಯೋ ಇವತ್ತು ಮಾಡ್ಕೊಂಡಿದ್ದಿದ್ದನ್ನು 1 ಇಯರ್ ಆಗಿತ್ತಲ್ಲ, ಅಂದರೆ ಅವಾಗವಾಗೆಲ್ಲ ಬಾಕ್ಸೆಲ್ಲ ಕ್ಲೀನ್ ಮಾಡಿ ಅವನ್ನೆಲ್ಲ ಹಾಗೆ ಜೋಡಿಸಿ ಇಡ್ತೀರಿ. ಡೇಟ್ ಎಕ್ಸ್ಪೈರ್ ಐತೈತೆ ಬಿಸಾಕಬೇಕು ಅಂತ ನಾವು ಅಂದ್ಕೊಳ್ತೀವಿ, ಆದರೂ ಅಂದ್ಕೊಂಡು ಅಂದ್ಕೊಂಡು ಎತ್ಕೊಳ್ಳೋದು, ಮತ್ತೆ ಎಲ್ಲ ಕ್ಲೀನ್ ಮಾಡೋದು, ಮತ್ತೆ ಹಾಗೆ ಎತ್ತಿಡೋದು. ಈ ದೊಡ್ಡ ಬಾಕ್ಸ್ ಅವನಿಗೆ ಅಂತಲೇ ಇಟ್ಬಿಟ್ಟಿದ್ವಿ, ಅವನ ವಸ್ತುಗಳೆಲ್ಲ ಹಾಕಿಡೋಣ ಅಂತ. ಅವನು ಬಟ್ಟೆ ನಾವು ಇವಾಗ ತೊಗೊಬಂದ್ರೂ ಇನ್ನೊಂದು ತಿಂಗಳಷ್ಟರಲ್ಲಿ ಒಂದು 20 ದಿವಸಕ್ಕೆ ಅವ್ನಿಗೆ ಆಗ್ತಾಯಿರಲಿಲ್ಲ, ಅಷ್ಟು ಬೆಳೆದ್ಬಿಟ್ಟ ಅವನು. ಒಂದು ವರ್ಷಕ್ಕೆ ಬೆಳೆಯೋನು ಒಂದೇ ತಿಂಗ್ಳಿಗೆ ಬೆಳೆಯೋ ಥರ ಬೆಳೀತಾ ಇದ್ದ. ಅವನಿಗೆ ನಾಳೆ ಸಾಯ್ತಾನೆ ಅನ್ನೋವಾಗೂ ಸಾಯಿಬಾಬಾಗೂ ಕರ್ಕೊಂಡೋಗಿದ್ವಿ. ಸಾಯಿಬಾಬಂಗೂ ಕರ್ಕೊಂಡೋಗಿ ದೇವಸ್ಥಾನದ ಒಳಗಡೆ ಬಿಡಲ್ಲ ಅಂದರು. ಅಣ್ಣ ದೇವಸ್ಥಾನದ ಒಳಗಡೆ ಬರಲೇ ಇಲ್ಲ, ಕಾರಲ್ಲಿ ಅವನು ಕೂರಿಸ್ಕೊಂಡು ಕಾರಲ್ಲೇ ಇದ್ದರು, ನಾನು ಪ್ರೀತು. ಅದಕ್ಕೆ ಹೋಗಿ ಅವನಿಗೆ ವಿಭೂತಿ ಎಲ್ಲ ತೊಗೊಬಂದು ಸಾಯಿಬಾಬನ ಆಶೀರ್ವಾದ ನನ್ನ ಚಿನ್ನಿ ಪಾಪಂಗೂ ಇರಲಿ ಅಂತ ಹೇಳಿ ಎಲ್ಲ ಕೈ ಮುಕ್ಕೊಂಡು ಬಂದ್ವಿ. ಆಯುಸ್ ಇದ್ದಿದ್ದು ಅಷ್ಟೇ ಏನೋ ಗೊತ್ತಿಲ್ಲ ನಮಗೆ. ನಮ್ಮ ಜೊತೆ ಅವನು ಇಷ್ಟೇ ದಿನ ಇರಬೇಕು ಅಂತ ಅಷ್ಟು ಪ್ರೀತಿ ತೋರಿಸಿದ್ನೋ ಏನೋ. ಯಾರು ನೋಡಿದ್ರು ಅವ್ನು 10 ತಿಂಗಳು ಮಗು ಅಂತ ಅಂತಲೇ ಇರಲಿಲ್ಲ, 10 ವರ್ಷದ ಮಗು ಥರ ಇದ್ದ, ಅಷ್ಟು ಬೆಳೆದ್ಬಿಟ್ಟಿದ್ದ. ಡಾಕ್ಟ್ರು ಸಹ ಬಾಯಿ ಮೇಲೆ ಕೈ ಎಲ್ಲ ದೃಷ್ಟಿ ಬೆಳೆದ್ಬಿಟ್ಟಿದೆ ನಮ್ಮ ಚಿನ್ನಿ ಪಾಪಂಗೆ. ಡಾಕ್ಟ್ರು ಸಹ ಎಷ್ಟೊಂದು ವೆಯ್ಟ್ ಇದ್ದಾನೆ ಅವನು, ಅವಾಗೇ 10 ತಿಂಗಳಿಗೆ 48 ಇದ್ದ, ಎಷ್ಟೊಂದು ವೆಯ್ಟ್ ಇದ್ದಾನೆ, ಏನು ತಿನ್ನಿಸ್ತೀರಾ ಅಂತೆಲ್ಲ ಕೇಳೋರು. ಇಲ್ಲ, ನೀವು ಹೇಳಿದ್ದೇ ನಾವು ತಿನ್ನಿಸೋದು ಫುಡ್ಡು, ನಾವು ಬೇರೆ ಏನೂ ತಿನ್ನಿಸಲ್ಲ, ಅವ್ನಿಗೆ ಉಪ್ಪು ಖಾರ ಯಾವುದೂ ತಿನ್ನಿಸಲ್ಲ ಅಂತಲೇ ಹೇಳಿದ್ವಿ. ಇದು ಚಿನ್ನಿ ಪಾಪಂಗೆ ತೊಗೊಂಡಿರೋ ಬಟ್ಟೆ, ಅವ್ನಿಗೆ ಹಾಕೇ ಇಲ್ಲ ನಾವು, ಅವ್ನ ಬರ್ಡೇಗೆ ಅಂತ ತೊಗೊಂಡಿದ್ವಿ. ನಾವು ನಿನ್ನೆ ದಿವಸ ಪೂಜೆಗೆ ಅವ್ನಿಗೆ ಬಟ್ಟೆ ತೊಗೊಳ್ಳಲ್ಲ, ಅವ್ನಿಗೆ ಇಷ್ಟವಾಗಿರೋ ಊಟ ಮಾಡಿರ್ತೀವಿ ಅಷ್ಟೇ. ಅವ್ನ ಬರ್ಡೇಗೆ ಮಾತ್ರ ಬಟ್ಟೆ ತೊಗೊಳ್ಳೋದು. ಮೊದಲನೇ ಸತಿ ಅವ್ನ ಬರ್ತಡೇಗೆ ತೊಗೊಂಡಿರೋದು. ಈ ಸತಿ ಸೆಪ್ಟೆಂಬರ್ ಬಂದರೆ ಅವ್ನದು 2ನೇ ವರ್ಷದ ಬರ್ತಡೇ. ಅವನಿಗೆ ಪಂಚೆ ಶರ್ಟ್ ಹಾಕಬೇಕು ಅಂತ ಅದಕ್ಕೆ ತುಂಬಾ ಇಷ್ಟ ಇತ್ತು, ಚಿನ್ನಿ ಪಾಪಂಗೆ ಪಂಚೆ ಶರ್ಟ್ ಹಾಕಬೇಕು ಅಂತ. ಆದರೆ ಅದನ್ನ ಹಾಕೊಳ್ಳೋ ಅದೃಷ್ಟ ಅವನಿಗಿರಲಿಲ್ಲ. ಅಷ್ಟು ಅಗಾಧವಾದ ಪ್ರೀತಿ ಕೊಟ್ಟು ನಮ್ಮನ್ನು ಬಿಟ್ಟು ಹೋದ. ಇವತ್ತೊಂದು ದಿವಸ ಅವ್ನಿಗೆ ಇಷ್ಟವಾಗಿರೋ ಅಡುಗೆಗಳ್ನೆಲ್ಲ ಮಾಡಿ ಅವನ ಗುಂಡಿ ಹತ್ರ ಹೋಗಿ ಇವತ್ತು ಪೂಜೆ ಮಾಡ್ಕೊಂಬರೋಣ. ಹಾಗೆ ಭಾನು ನಾಯಿ ಮನೆ ಇದೆಯಲ್ಲ, ಅಲ್ಲಿ ಒಂದಿನದ್ದು ಫುಡ್ದು ದುಡ್ಡು ಕೊಟ್ಬಿಡೋಣ ಅಂತ ಹೇಳ್ತು. ಆಮೇಲೆ ಮತ್ತೆ ಭಾನು ಪ್ರೀತುನೇ ಬೇಡ, ಮನೇಲೇ ಮಾಡಿ ಬೀದಿ ನಾಯಿಗಳ್ಗೆ ಊಟ ಹಾಕೋಣ ಚಿನ್ನಿ ಪಾಪು ಹೆಸರಲ್ಲಿ ಅಂತ ಹೇಳ್ತು. ಸರಿಯಪ್ಪ ಅಂತಂದ್ಬಿಟ್ಟು ಮನೇಲೇ ಮಟನ್ನು ಚಿಕನ್ ಎಲ್ಲ ಮಾಡಿದ್ವಿ. ಸಪ್ರೇಟಾಗಿ ನಾಯಿಗಳಿಗೆ ಅದು ಚಿಟಿಕೆ ಉಪ್ಪು ಮಾತ್ರ ಹಾಕಿ, ಖಾರ ಏನೂ ಹಾಕ್ದಿರ. ಎಲ್ಲ ನಾಯಿಗಳಿಗೂ ಅಷ್ಟೇ ಅಲ್ವಾ, ಆರೋಗ್ಯ ಮುಖ್ಯ. ಮನುಷ್ಯಂಗಾದರೆ ಬಾಯಿ ಬಿಟ್ಟು ಹೇಳ್ಕೊತಾರೆ ಒಂದು ನೋವು ಅಂದರೆ, ಮೂಕ ಪ್ರಾಣಿ ಯಾರಿಗೆ ಏನು ಹೇಳ್ಕೊಳ್ಳುತ್ತೆ ಪಾಪ, ಅದಕ್ಕೆ ಏನೇ ನೋವಿದ್ರೂ ಅದೇ ಅನುಭವಿಸ್ಬೇಕು. ಬಾಯಿ ಬಿಟ್ಟು ಹೇಳ್ಕೊಳ್ಳೋದಕ್ಕೆ ಅವಕ್ಕಾಗಲ್ಲ, ಹಸಿವು ಅಂತ ಕೇಳ್ಕೊಳ್ಳೋದಕ್ಕಾಗಲ್ಲ, ಏನೂ ಇಲ್ಲ. ನಾವೊಂದು ಪ್ರಾಣಿನೂ ಸಾಕಿರಲಿಲ್ಲ, ಪ್ರಾಣಿ ಪ್ರೀತಿ ಏನು ಅಂತಲೂ ನಮ್ಗೆ ಗೊತ್ತಿರಲಿಲ್ಲ. ನಮ್ಮ ಚಿನ್ನಿ ಪಾಪುನೇ ಫಸ್ಟ್ ಟೈಮ್ ನಾವು ಸಾಕಿದ್ದು. ಅವ್ನು ತೋರಿಸಿದ ಪ್ರೀತಿ ಇವಾಗ ಒಂದು ಬೀದಿಲಿ ಇವಾಗ ಒಂದು ನಾಯಿ ಇತ್ತು ಅಂದ್ರೂ ನಮ್ಗೊಂದು ಏಟು ಹೊಡಿಬೇಕು ಅಂತ ಅನಿಸಲ್ಲ. ರೋಡಲ್ಲಿ ಹೋಗ್ಬೇಕಾದ್ರೆ ಯಾವುದೇ ಗೋಲ್ಡನ್ ರೆಟ್ರಿವರ್ ಕಂಡ್ರೂ ಚಿನ್ನಿ ಪಾಪು ಅಂತಲೇ ಬಾಯಿ ಬರುತ್ತೆ ನಮಗೆ. ನಮ್ಮ ಚಿನ್ನಿ ಸತ್ತ ಮೇಲೆ ನಮಗೆ ನಾಯಿ ಬೆಲೆ ಗೊತ್ತಾಗಿದ್ದು. ಇವಾಗ ಬೀದಿಲಿ ಯಾವುದೇ ಒಂದು ಹೋಗ್ತಾಯಿದ್ರು ಅಷ್ಟೇ, ನಮಗೇನೋ ಒಂಥರ ಅನಿಸ್ತಾ ಇರುತ್ತೆ. ಎಷ್ಟೋ ಸತಿ ನಾನು ಬರಬೇಕಾದ್ರೆ ಕಾರಲ್ಲಿ ಬರ್ತಾ ಇರ್ತೀವಿ, ರೋಡಲ್ಲಿ ಯಾರಾನ ಗೋಲ್ಡನ್ ರೆಟ್ರಿವರ್ ಹಿಡ್ಕೊಂಡು ಹೋಗ್ತಾಯಿದ್ರೆ ನಾನು ಹಾಗೆ ಚಿನ್ನಿ ಪಾಪು ಅಂದರೆ ಸಾಕು, ಎಲ್ಲ ಒಂದೇ ಥರನೇ ಅನಿಸುತ್ತೆ. ಗೋಲ್ಡನ್ ರೆಟ್ರಿವರ್ ಮಾತ್ರ ಒಂದೇ ಥರ ಬುದ್ಧಿ ಅನಿಸುತ್ತೆ. ಅವು ಬಾಲ ಅಳ್ಳಾಡ್ಸ್ಕೊಂಡು ಹತ್ರನೇ ಬರುತ್ತೆ. ಸುಮ್ಮನೆ ಅವ್ರ ತಲೆ ಮೇಲೆ ಹಿಂಗೆ ಕೈ ಆಡಿಸಿದ್ರೆ ಸಾಕು, ಅವಕ್ಕೇನೋ ಖುಷಿ, ಹಾಗೆ ನಿಂತ್ಕೊಂಡ್ಬಿಡುತ್ತೆ. ಎಷ್ಟೋ ಸತಿ ಆ ಥರ ಅನುಭವ ಆಗೈತೆ ನಮಗೂನು. ಅಣ್ಣ ಅದಕ್ಕೆ ಬೆಳಗ್ಗೆನೇ ಹೋಗಿ ಮಟನು ಚಿಕನ್ ಎಲ್ಲ ತೊಗೊಬಂದಿದ್ರು. ಅವ್ನಿಗಿಷ್ಟ ಐಸ್ ಕ್ರೀಮು. ಆಮೇಲೆ ಅವನಿಗೆ ಮೊಸರನ್ನಕ್ಕೆ ನಾವು ಮೊಟ್ಟೆ ಎಲ್ಲ ಹಾಕ್ಬಿಟ್ಟು ಕಲಿಸ್ಕೊಡ್ತಾಯಿದ್ವಿ, ಡಾಕ್ಟ್ರು ಹೇಳಿದ್ದಿದ್ದು. ಪೆಡಿಗ್ರಿ ಕೊಡ್ತಾಯಿದ್ವಿ. ಅದು ಬಿಟ್ಟರೆ ಅವ್ನಿಗೆ ಬೇರೆ ಏನೂ ನಾವು ಕೊಡ್ತಾ, ಮತ್ತು ನಾನ್ ವೆಜ್ಜಲ್ಲಿ ಬೋನ್ಲೆಸ್ಸಲ್ಲಿ ಕೊಡೋಕೆ ಹೇಳಿದರು. ಅವನಿಗೆ ನಾವು ತಿನ್ನೋದೆಲ್ಲ ಅವನಿಗೂ ಬೇಕಾಗಿತ್ತು. ನಾನು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ, ರುಚಿ ಮನೆ ಅಂತ ಯಾಕೆ ಇಟ್ವಿ ಅಂತಂದರೆ, ಚಿನ್ನಿ ಪಾಪು ಜುಲೈ 28 ಹೋದ. ಪ್ರೀತು ಅಂತೂ ಸಮಾಧಾನ, ಪ್ರೀತುನಿಗೆ ಸಮಾಧಾನ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಭಾನುಗೆ ದುಃಖ ಇದ್ದರೂ ತೋರಿಸ್ಕೊಳ್ಳಲ್ಲ ಭಾನು ಯಾರ ಹತ್ರನೂ, ತುಂಬ ಗಟ್ಟಿ ಭಾನಮ್ಮ, ದುಃಖ ಇದ್ದರೂ ತೋರಿಸ್ಕೊಳ್ಳಲ್ಲ. ಒಂದೇ ಒಂಟಿಯಾಗಬೇಕಾದ್ರೆ ರೂಮಲ್ಲಿ ಹತ್ಬಿಡುತ್ತೆ, ಯಾರ ಹತ್ರನೂ ಕಣ್ಣೀರು ಹಾಕಲ್ಲ, ದುಃಖ ತೋರಿಸ್ಕೊಳ್ಳಲ್ಲ ಭಾನು. ಪ್ರೀತು ಆ ಥರ ಅಲ್ಲ, ತುಂಬಾ ಸೆನ್ಸಿಟಿವ್ ಪ್ರೀತು ಅಂತೂ, ಸೂಕ್ಷ್ಮ ಜಾಸ್ತಿ. ಎಲ್ಲರಿಗೂ ಭಾನುನೇ ಸಪೋರ್ಟ್ ಮಾಡೋದು, ತುತ್ತು ಮಾಡಿ ಎಲ್ಲರಿಗೂ ಊಟ ತಿನ್ನಿಸೋದು, ರೂಮಲ್ಲಿ ಹೋಗಿ ಒಂದೇ ಹೇಳೋದು, ಈ ಥರ ಮಾಡೋದು. ಪ್ರೀತುಗೆ ಕೊನೆನ ಮಲ್ಕೊಂಡಿದ್ದಾಗ ಅದಕ್ಕೆ ಏನು ಅನ್ನಿಸ್ತು ಅಂತ ಗೊತ್ತಿಲ್ಲ, ಆಗಸ್ಟ್ ತಿಂಗಳಲ್ಲಿ ಬಂದು ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ ಚಿನ್ನಿ ಪಾಪು ಹೆಸರಲ್ಲಿ ಅಂತ ಕೇಳ್ತು. ನಮಗೆಲ್ಲರಿಗೂ ಶಾಕು, ಬೇಡ ಅಂತ ಹೇಳಿದ್ವಿ. ಇಲ್ಲ, ನನ್ನ ಚಿನ್ನಿ ಪಾಪು ಬೇಕು ನನಗೆ, ಯೂಟ್ಯೂಬ್ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತು.
ಸರಿ ಮಾಡೋಣ ಬಿಡು ಅಂತ ಅದಕ್ಕೆ ಹೇಳಿದರು. ಓದ್ತಾಯಿದ್ರು ಭಾನು ಪ್ರೀತು. ಅವ್ರಿಗೆ ಫ್ರೀ ಇಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ. ಅವ್ರಿಗೆ ಯೂಟ್ಯೂಬ್ ಬಗ್ಗೆ ಅವೆಲ್ಲ ಮಕ್ಳಿಗೆ, ಓದೋ ಮಕ್ಳಿಗೆ ಆಗ್ತಾಯಿರಲಿಲ್ಲ. ಮನೇಲಿ ನೀವಿದ್ದೀರ ಮಾಡಿರಿ ಅಂತ ನನಗೆ ಹೇಳಿದ್ರು. ನನಗೇನು ಬರೋಲ್ಲ, ನಾನು ಮಾಡಲ್ಲ ಅಂತ ನಾನು ಹೇಳಿದೆ. ಇಲ್ಲ ಅತ್ತೆ, ಚಿನ್ನಿ ಪಾಪುಗೋಸ್ಕರ ಮಾಡಬೇಕು, ನಿಂಗೆ ಚಿನ್ನಿ ಪಾಪು ಅಂದರೆ ಪ್ರೀತಿ ಇಲ್ವಾ ಅಂತ ಹೇಳ್ತು. ಅವನ ಮೇಲೆ ಇಟ್ಟ ಮೇಲೆ ಏನೂ ಮಾಡಲ್ಲ ಅಂತ ಹೇಳೋದಕ್ಕಾಗಲ್ಲ. ನನ್ನ ಮಗನಷ್ಟೇ ಪ್ರೀತಿ ನಾನು ಅವನಿಗೆ ತೋರಿಸ್ಬಿಟ್ಟಿದ್ದೆ. ಅವನು ಒಂದಷ್ಟು ಪಂಚಪ್ರಾಣ. ಅತ್ತಿಗೆಗೂ ಅಷ್ಟೇ, ಮನೇಲಿ ಭಾನು, ಪ್ರೀತು, ಅಣ್ಣ, ರಿಷಿ, ಅಮ್ಮ ಎಲ್ಲರಿಗೂ ತುಂಬಾ ಪ್ರೀತಿ ಅವನಿಗೆ. ಹಿಂಗಿರ್ಬೇಕಾದ್ರೆ ಇನ್ನು ಪ್ರೀತು ಹಂಗಂತಲ್ಲ, ಹ್ಞೂ ಸರಿ ಬಿಡಪ್ಪ ಮಾಡೋಣ ಅಂತ ಹೇಳಿದೆ. ಪ್ರೀತು ಆಗಸ್ಟ್ ತಿಂಗಳಲ್ಲಿ ಚಾನಲ್ ಓಪನ್ ಮಾಡಿದ್ದು. ಆದರೆ ನಾವು ಆವಾಗ ವೀಡಿಯೋ ಏನೂ ಹಾಕಿಲ್ಲ. ನಾವು ಆಗಸ್ಟಲ್ಲಿ ಚಿನ್ನಿ ಪಾಪುಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಪ್ರೀತು ಅಂದ್ಕೊಂಡಿದ್ದು. ಆದರೆ ಮಾಡಿದ್ದು ನಾವು ಅಕ್ಟೋಬರ್ ತಿಂಗಳಲ್ಲಿ, ಅಪ್ಲೋಡ್ ಮಾಡಿದ್ದೆಲ್ಲ ನವಂಬರ್ ತಿಂಗಳಲ್ಲಿ. ಅಲ್ಲಿ ತನಕ ಮಾಡಿಲ್ಲ, ಸ್ವಲ್ಪನೂ ಗೊತ್ತಿರಲಿಲ್ಲ. ಸ್ಟಾರ್ಟಿಂಗ್ ಚಿನ್ನಿ ಪಾಪುಂದು ವೀಡಿಯೋನೂ ಹಾಕಬೇಡ, 1 ಇಯರ್ ಆಗಲಿ, ಅವಾಗೆ ಅವನ ಬಗ್ಗೆ ಹೇಳೋಣ, ಬರೀ ಅಡುಗೆಗಳ್ದು ಹಾಕು ಅಂತ ಹೇಳ್ತು. ಯಾಕೆ ಪಪ್ಪ ಅಂತ ಕೇಳಿದೆ. ಅವನಿಗೆ ಊಟ ಅಂದರೆ ತುಂಬಾ ಇಷ್ಟ ಅತ್ತೆ, ಅವನಿಗೇನು ನಾವು ಕೊಟ್ಟಿಲ್ಲ, ಅವನು ಅಷ್ಟು ಆಸೆ ಪಡ್ತಿದ್ದ, ಅವನಿಗೇನು ಊಟ ಕೊಟ್ಟಿಲ್ಲ, ಅದಕ್ಕೋಸ್ಕರ ರುಚಿ ಮನೆ ಅಂತ ಇಡೋಣ, ಅವನಿಗೆ ರುಚಿ ರುಚಿಯಾದ ಊಟ ಅಂದರೆ ಇಷ್ಟ, ರುಚಿ ಮನೆ ಅಂತಲೇ ಇಡೋಣ ಚಿನ್ನಿ ಪಾಪು ಹೆಸರಲ್ಲಿ ಅಂತ ಹೇಳ್ತು. ನಿನ್ನಿಷ್ಟ ಅಮ್ಮ ಅಂತ ಎಲ್ಲರೂ ಹೇಳಿದ್ರು. ಪಪ್ಪನ ಕೇಳಬೇಕು ಒಂದು ಸಾರಿ, ಪಪ್ಪ ಏನು ಹೇಳುತ್ತೋ ಅಂದರೆ ಅಣ್ಣಂಗೆ ಇದೆಲ್ಲ ಇಷ್ಟ ಇರಲಿಲ್ಲ. ಆಮೇಲೆ ಪ್ರೀತು ಹೋಗ್ಬಿಟ್ಟು ಪಪ್ಪ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ ಅಂತ ಕೇಳ್ತು. ನಾವು ಮಾಡ್ತೀವಿ ಅಂತ ಏನು ಹೇಳಿಲ್ಲ, ಪ್ರೀತುನೇ ನಾನೇ ಸ್ಟಾರ್ಟ್ ಮಾಡ್ತೀನಿ ಪಪ್ಪ ಅಂತ ಹೋಗಿ ಕೇಳ್ತು. ನಮಗೆ ಅದೆಲ್ಲ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಅಣ್ಣಯ್ಯ ಬೇಡ ಬಿಡೋ ಪಾಪ, ಏನಕ್ಕೋ ಅದೆಲ್ಲ ಅಂತ ಅಂತು. ಪಪ್ಪ ಚಿನ್ನಿ ಪಾಪು ಹೆಸರಲ್ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತೀನಿ, ಅವನು ಇಲ್ಲ ಅಂತ ಅನ್ನಿಸ್ಲೇಬಾರ್ದು, ಅವ್ನ ನೆನಪುಗಳು ನಮ್ಮ ಹತ್ರ ನಾವು ಕೊನೆ ತನಕ ಮರಿಬಾರ್ದು ಪಪ್ಪ, ನಾನು ಸ್ಟಾರ್ಟ್ ಮಾಡ್ತೀನಿ ಅಂತ ಕೇಳ್ತು. ಅಣ್ಣಯ್ಯ ಸರಿ ಅಮ್ಮ ನಿನ್ನಿಷ್ಟ ಅಂತ ಹೇಳ್ತು. ಆಮೇಲೆ ಪ್ರೀತು ಸರಿ ಅಂತ ಅಂದ್ಬಿಟ್ಟು ಆವಾಗ ಚಾನಲ್ ಓಪನ್ ಮಾಡಿದ್ದು. ಆದರೆ ಅಪ್ಲೋಡ್ ಮಾಡಿರಲಿಲ್ಲ ನಾವು. ನಾನು 3 ತಿಂಗಳು ಟೈಮ್ ತೊಗೊಂಡೆ, ಆಗಲ್ಲ ಆಗಲ್ಲ ಅಂದ್ಕೊಂಡೇ ಇದ್ದೆ. ನನಗೆ ಯಾಕಂದರೆ ಈ ಯೂಟ್ಯೂಬ್ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ, ಬೇಡ ಅಂತಲೇ ನನಗೆ ಅನಿಸ್ತಾ ಇದ್ದಿದ್ದು. ಆ ಕ್ಷಣಕ್ಕೂ ನನಗೆ ಬೇಡ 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 ಅಂತಲೇ ಅನಿಸ್ತಾ ಇತ್ತು. ಆಮೇಲೆ ಆಯಿತು ಅಂತಂದ್ಬಿಟ್ಟು ಪ್ರೀತು ಹಿಂಸೆಗೆ ನಾನು ಹೇಳ್ಕೊಡ್ತೀನಿ. ನನಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ, ಎಡಿಟ್ ಮಾಡ್ತಾಯಿದ್ದೆ. ನಂದಾಗಲೇ ಶೇರ್ ಚಾಟಲ್ಲಿ 42K followers ಇದ್ದಾರೆ, 50K ಒಂದರಲ್ಲಿದ್ದಾರೆ ಫಾಲೋವರ್ಸು. ಇಷ್ಟೆಲ್ಲ ಇದ್ರೂ ಅಂದರೆ ನಾನು ಇವಾಗೂ ಫ್ಯಾಮಿಲಿಲೇ ಇರ್ಬೋದು, ಫ್ರೆಂಡ್ಸ್ ಸರೌಂಡಿಂಗಲ್ಲೇ ಇರ್ಬೋದು, ನಮ್ಮೂರಲ್ಲೇ ಇರ್ಬೋದು, ಯಾರಿಗೂ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಒಬ್ರಿಗೂ ನಾವು ಹೇಳಿರಲಿಲ್ಲ. ಪ್ರೀತು ಹೇಳಿದ್ದು ಯಾರಿಗೂ ಹೇಳೋದು ಬೇಡ, ನಾವು ಚಿನ್ನಿ ಪಾಪು ಹೆಸ್ರಲ್ಲಿ ಮಾಡೋಣ, ಅವ್ರಾಗ ಅವ್ರಿಗೆ ಗೊತ್ತಾದರೆ ಓಕೆ, ಯಾರಿಗೂ ಹೇಳೋದು ಬೇಡ ಅತ್ತೆ ಅಂತ ಹೇಳ್ತು. ಸರಿಯಪ್ಪ ಅಂತಂದ್ಬಿಟ್ಟು ನಾನು ಹೇಳಿಲ್ಲ ಯಾರಿಗೂ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀರಿ, ವೀಡಿಯೋ ಅಪ್ಲೋಡ್ ಮಾಡಿದ್ದೀವಿ ಅಂತ ನಾವು ಯಾರಿಗೂ ಹೇಳೋಕ್ಕೋಗಿಲ್ಲ. ಸ್ಟಾರ್ಟ್ ಮಾಡಿದ್ರಿ ಆದಂಗಾಗಲಿ ಚಿನ್ನಿ ಪಾಪುದು ಒಂದು ಹೆಸರು. ಯಾಕಂದರೆ ಅವ್ನು ನಮ್ಮ ಮನೆ ಮಗ ಆಗಿಬಿಟ್ಟಿದ್ದ. ನಮ್ಮ ಮನೇಲಿ ಒಬ್ಬ ಮಗನ ನಾವು ಕಳ್ಕೊಂಡಿರೋ ಪರಿಸ್ಥಿತಿಲಿದ್ರಿ, ಇರಲಿ ಅಂತಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ. ಯೂಟ್ಯೂಬ್ ಸ್ಟಾರ್ಟ್ ಈ ಥರ ಆಯಿತು ನಮ್ಮದು. ಇನ್ಯಾವುದು ದುಡ್ಡಿಗೋಸ್ಕರ, ಶೋಕಿಗೋಸ್ಕರ, ಮತ್ತೊಂದು ಹನ್ನೊಂದು ಟೈಮ್ ಪಾಸ್ ಈ ಥರ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಲಿಲ್ಲ. ಮಾಡಿದ್ದು ನಮ್ಮ ಚಿನ್ನಿ ಪಾಪಂಗೋಸ್ಕರ. ರುಚಿ ಮನೆ ಅಂತ ಹೆಸರಿಟ್ಟಿದ್ದು. ಎಲ್ಲ ಕೇಳ್ತಿದ್ರಿ, ಏನು ರುಚಿ ಮನೆ ಅಂತ ಹೆಸರಿಟ್ಟಿದ್ದೀರಾ, ರುಚಿ ಮನೆ ಅಂತ ಹೆಸರಿಟ್ಟಿದ್ದೀರಾ ಅಂತಂದರು. ನಾನು ಇವಾಗ ಹೇಳ್ತೇನೆ, ಚಿನ್ನಿ ಪಾಪುಂಗೆ ರುಚಿಯಾದ ಊಟ ಅಂದರೆ ತುಂಬಾ ಇಷ್ಟ, ಅದಕ್ಕೆ ರುಚಿ ಮನೆ. ಮತ್ತು ಮುಖ ತೋರಿಸಲ್ಲ ಯಾಕೆ ಅಂತೆಲ್ಲ ಕೇಳ್ತಾ ಇರ್ತೀರ, ಅದು ಇಷ್ಟ ಇಲ್ಲ ಮುಖ ಎಲ್ಲ ತೋರಿಸೋದಕ್ಕೆ. ಯಾರ್ದು ಅಷ್ಟೊಂದಿಲ್ಲ. ಇವಾಗ ಸ್ವಲ್ಪ ಒಂದು ನಾಲ್ಕೈದು ವೀಡಿಯೋದಲ್ಲಿ ಪ್ರೀತು ವೀಡಿಯೋ ಮುಖ ಅಷ್ಟೇ ತೋರಿಸಿರೋದು, ಯಾರೂ ಅಷ್ಟೊಂದೆಲ್ಲ ಇಲ್ಲ. ಫಂಕ್ಷನ್ಗಳಲ್ಲಿ ಎಲ್ಲ ಜೊತೇಲಿದ್ದಾಗ ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಇಂಥವರೇ ಇವರು ರುಚಿ ಮನೆಯವರು ಅಂತ ಗೊತ್ತಾಗಲ್ಲ, ತುಂಬ ಜನ ಕೇಳ್ತಾ ಇದ್ರ ಯಾಕೆ ಅಂತ ನಾನು ಇವಾಗ ಹೇಳ್ತಾ ಇದ್ದೀನಿ. ಚಿನ್ನಿ ಪಾಪು ಅಂದರೆ ನನ್ನ ಯೂಟ್ಯೂಬಲ್ಲಿ ತುಂಬ ಜನ ನನಗೆ ಚಿನ್ನಿ ಪಾಪು ಚಿನ್ನಿ ಪಾಪು ಅಂತ ಹೆಸರು ಇಟ್ಬಿಟ್ಟಿದ್ದೀರಾ. ಚಿನ್ನಿ ಪಾಪು ಚಿನ್ನಿ ಪಾಪು ಅಂತ ಎಲ್ಲರಿಗೂ ಇಷ್ಟ. ಕೆಲವರು ಒಬ್ಬೊಬ್ಬರು ನಾವು ಇಟ್ಟಿದ್ದೀವಿ ನಿಮ್ಮ ಚಿನ್ನಿ ಪಾಪು ಹೆಸರೇ ನಮ್ಮ ನಾಯಿ ಮರಿಗೂ ಇಟ್ಟಿದ್ದೀವಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀವಿ. ತುಂಬಾ ಖುಷಿಯಾಗೋದು ನಮಗೆ ನೀವು ಆ ಥರ ಎಲ್ಲ ಹೇಳಿದಾಗ. ಕೆಲವರು ಅಂತೂ ಎಷ್ಟೋ ಕಮೆಂಟ್ಗಳಲ್ಲೆಲ್ಲ ಚಿನ್ನಿ ಪಾಪು ಅಂತಲೇ ಮಾಡ್ತೀರಾ. ಮೊದಲಿಂದನೂ ನಿಮ್ಮ ಸಪೋರ್ಟೆಲ್ಲ ತುಂಬಾ ಚೆನ್ನಾಗಿದೆ, ನಮ್ಗೆ ತುಂಬಾ ಖುಷಿಯಾಯಿತು. ಏನೂ ಗೊತ್ತಿಲ್ದಿದ್ದವ್ರು ಒಬ್ರಿಗೆ ಯೂಟ್ಯೂಬಲ್ಲಿ ಈ ಥರ ನಮ್ಮ ಚಿನ್ನಿ ಪಾಪು ಹೆಸರು ಉಳೀತಲ್ಲ, ಅದೊಂದು ಖುಷಿಯಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತು ಬೀದಿಲಿ ನಾಯಿಗಳಿಗೆಲ್ಲ ಊಟ ಹಾಕೋಣ ಅಂತ ಅಂದ್ಕೊಂಡ್ವಿ. ಇಲ್ಲೊಂದು ನಾಯಿ ಮರಿ ಇದೆ, ನಮ್ಮ ಚಿನ್ನಿ ಪಾಪನ ಫ್ರೆಂಡ್ ಅದು, ಅವಳೇ ತಿನ್ಕೊಂಡ್ಲಿ ಇಲ್ಲಿ ಅಂತ ಹೇಳಿ ಅವಳಿಗೆ ನೀನೆ ಇಲ್ಲಿ ಪೂಜೆಗೆಲ್ಲ ಇಲ್ಲಿ ತೊಗೊಂಬಂದು ಇಟ್ಟಿದ್ವಲ್ಲ, ಅವಳೇ ಬಂದು ತಿನ್ನಲಿ ಅಂತ ಸುಮ್ಮನಾದ್ವಿ. ಮತ್ತು ಈ ತುಳಸಿ ಗಿಡನ ನಮ್ಮ ಚಿನ್ನಿ ಪಾಪು ಹೋಗಿದ್ದ ದಿವಸ ನಾವು ಹಾಕಿದ್ದು. ಅಷ್ಟು ಬಿಸಿಲು ಈ ಸತಿ ಎಷ್ಟು ಬಿಸಿಲಿತ್ತು ಅಂತ ನಿಮಗೆ ಗೊತ್ತು, ತುಂಬಾ ಬಿಸಿಲಿತ್ತು. ಇದು ತುಳಸಿ ಗಿಡನೂ ಅಷ್ಟೇ ಚೆನ್ನಾಗೇ ಬಂತು, ಒಂದು ಸ್ವಲ್ಪ ಬಾಡಿಲ್ಲ ಅದು, ಸ್ವಲ್ಪನೂ ಒಣಗಲೇ ಇಲ್ಲ ಗಿಡ, ಅಷ್ಟು ಚೆನ್ನಾಗಿದೆ ತುಳಸಿ ಗಿಡ. ಮೊದಲಿಂದನೂ ಅಷ್ಟೇ, ಅಷ್ಟು ಬಿಸಿಲಲ್ಲೂ ಸಹ ಒಂದು ಸ್ವಲ್ಪನೂ ಬಾಡಿಲ್ಲ. ಆವತ್ತಿನಿಂದ ಇವತ್ತಿನ ತನಕ ನಾವು ಪ್ರತಿದಿನ ಒಂದೊಂದು ಹೂವು ಇಟ್ಬಿಟ್ಟು ಅವನಿಗೆ ದಾಸವಾಳದ ಹೂವು, ರೆಡ್ ರೋಸ್ ತುಂಬ ಇಷ್ಟ ನಮ್ಮ ಚಿನ್ನಿ ಪಾಪುಂಗೆ. ಕೆಂಪು ದಾಸವಾಳ ಇತ್ತು ಅಂದರೆ ತಿಂದೇ ಬಿಡೋನು. ನಾವು ಏನು ಚಿನ್ನಿ ಪಾಪು ಏನು ಸಿಗುತ್ತೋ ಯಾಕೋ ತಿಂತಾ ಇದೆಯಾ ಅದನ್ನು ಅಂತಂದರೆ, ಪಾಪ ಅದಕ್ಕೇನು ಮಾತಾಡೋಕ್ಕೆ ಬರುತ್ತಾ ಏನು ಎತ್ತ ಅಂತ ಹೇಳೋದಕ್ಕೆ. ನಾವು ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾವು ಏನೂ ಮಾತಾಡ್ತಾ ಇರಲಿಲ್ಲ, ಅಷ್ಟು ಪ್ರೀತಿ ಕೊಟ್ಟು ಸಾಕಿದ್ವಿ. ಅವ್ನು ಮರಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾವು ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು.
ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ 12 ಗಂಟೆ ಆಯಿತು. ಆಮೇಲೆ ಭಾನುನು, ಪ್ರೀತು, ರಿಷಿ ಎಲ್ಲರೂ ಹೋಗಿ ಲೇಔಟಲ್ಲೇ ಸ್ವಲ್ಪ ನಾಯಿಗಳಿತ್ತು, ಅವಕ್ಕೆಲ್ಲ ಊಟ ಹಾಕಿ ಆಮೇಲೆ ಅಪಾರ್ಟ್ಮೆಂಟ್ ಹತ್ರ ಇದೆಯಲ್ಲ, ಅಂದರೆ ಅಲ್ಲಿ ಊಟ ಇಲ್ಲ ಪಾಪ ಅವಕ್ಕೆ. ಯಾರು ಅಣ್ಣ ಹೋದಾಗೆಲ್ಲ ಅಲ್ಲಿ ಬಿಸ್ಕೆಟ್ ತೊಗೊಂಡು ಹಾಕ್ಬಿಟ್ಟು ಹೋಗ್ತಾಯಿದ್ರು ಪ್ರತಿದಿನ. ಪ್ರೀತುನಾಗಲಿ ಭಾನುನಾಗಲಿ ಬೆಳಗ್ಗೆ ಟೈಮ್ ಬಿಡೋಕ್ಕೆ ಅಣ್ಣ ಹೋಗ್ತಾರೆ ಮೇನ್ ರೋಡ್ಗೆ. ಬಿಡೋಕೆ ಹೋದಾಗೆಲ್ಲನೂ ಬಿಸ್ಕೆಟ್ ತೆಗೆದು ಪ್ರೀತು ಫಸ್ಟೇ ಹೇಳ್ಬಿಟ್ಟಿತ್ತು ಚಿನ್ನು ಪಾಪು ಹೋದಾಗೇ. ಅಂದರೆ ಅದಕ್ಕೆ ಮುಂಚೆಯಿಂದನೂ ಅಣ್ಣ ನಾಯಿಗಳಿಗೆಲ್ಲ ಬಿಸ್ಕೆಟ್ ತೆಗ್ದು ಹಾಕ್ತಾಯಿದ್ರು. ಅದೇ ಚಿನ್ನಿ ಪಾಪು ಹೋದ್ಮೇಲೆ ಸ್ವಲ್ಪ ಜಾಸ್ತಿನೇ. ಬೀದಿಲಿ ಯಾವುದೇ ಒಂದು ನಾಯಿ ಮಲಗಿದ್ರು ತೊಗೊಂಡೋಗಿ ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಪಾಪ ಅವಕ್ಕೆ ಊಟ ಇರ್ತಾ ಇರಲಿಲ್ಲ. ಯಾವಾಗೂ ಬಿಸ್ಕೆಟ್ ಪ್ಯಾಕ್ ತೊಗೊಂಡೋಗಿ ಅಲ್ಲಿ ಹಾಕ್ಬಿಟ್ಟು ಬರ್ತಾಯಿದ್ರು. ಹೋಗ್ಬೇಕಾದ್ರೆ ಬರಬೇಕಾದ್ರೆ ಮಾರಿಗೋಲ್ಡ್ ಬಿಸ್ಕೆಟು, ಪಾರ್ಲೇಜಿ ಬಿಸ್ಕೆಟ್ ನಮ್ಮನೆ ಸ್ಟಾಕ್ ಯಾವಾಗೂ ಅದಿದ್ದೇ ಇರುತ್ತೆ. ಇಲ್ಲಿ ಮನೆ ಹತ್ರನೂ ಯಾವುದಾದ್ರೂ ಒಂದು ನಾಯಿ ಬಂದರೂ ಸಾಕು, ಊಟ ಅಂತೂ ಮನೇಲೇ ಮನೆಯಲ್ಲೇ ತೊಗೊಂಡೋಗಿ ಹಾಕ್ತೀವಿ. ಅಣ್ಣ ಮಾತ್ರ ಬಿಸ್ಕೆಟ್ ಯಾವಾಗೂ ಬಿಸ್ಕೆಟ್ ಹಾಕ್ತಾ ಇದ್ದಿದ್ದು. ನಮ್ಮ ಚಿನ್ನಿ ಪಾಪುಗೆ ನಾವು ಬಿಸ್ಕೆಟ್ ಕೊಡ್ತಾ ಇರಲಿಲ್ಲ ಅವನಿಗೆ. ಆದರೆ ಬೀದಿಲಿ ಬೇರೆ ಯಾವ ನಾಯಿಗಳು ಸಿಕ್ಕಿದ್ರೂ ಹೋಗಿ ಹಾಕ್ತಾಯಿದ್ವಿ. ಇವಾಗ ಅನಿಸುತ್ತೆ ನಮಗೆ, ಈ ಚಿನ್ನಿ ಪಾಪುನ ಸಾಕೋ ಬದಲು ಒಂದು ಬೀದಿ ನಾಯಿನ ಸಾಕಿದರೆ ಇವತ್ತು ನಮ್ಗೆ ಇಷ್ಟು ದುಃಖ ಇರ್ತಾ ಇರಲಿಲ್ಲ ಅಂತ. ಇಲ್ಲೇ ನಮ್ಮ ಮನೆ ಹತ್ರ ರತ್ನಕ್ಕ ಅಂತ ಇದ್ದಾರೆ. ಅಕ್ಕ ಅಂತೂ ಹೇಳ್ತಾನೆ ಇರುತ್ತೆ, ಮಗ ನೀವು ಯಾಕೆ ಇಷ್ಟೊಂದು ಹಚ್ಕೊಂಡಿದ್ದೀರಾ, ಸ್ವಲ್ಪ ಮರೀರೋ ಮರೀರೋ, ಹುಟ್ಟಿದವ್ರು ಒಂದು ಸತಿ ಸಾಯಲೇಬೇಕಲ್ವೇನೋ, ಇಷ್ಟೊಂದು ಹಚ್ಕೋಬಾರ್ದು, ಒಂದು ವರ್ಷ ಆದ್ರೂ ನೀವಿಷ್ಟು ದುಃಖ ಪಡ್ತೀರಲ್ಲೋ ಅಂತ ಹೇಳ್ತಾನೆ ಇರ್ತಾರೆ ಯಾವಾಗೂ. ನಾನು ಇವಾಗೂ ಪ್ರತಿದಿನ ಸ್ಟೇಟಸಲ್ಲಿ ಚಿನ್ನಿ ಪಾಪು ಫೋಟೋ ಹಾಕ್ತಾಯಿದ್ರೆ ಎಲ್ಲರೂ ಹಾಗೆ ಹೇಳ್ತಾರೆ, ಒಂದು ವರ್ಷ ಆಯಿತಾ ಬಂದ್ರೂ ನೀವು ಇನ್ನೂ ಮರ್ತಿಲ್ವಾ, ಇನ್ನೂ ಮರ್ತಿಲ್ವಾ ಅಂತ. ಮರೆಯೋ ಥರ ಇಲ್ಲವೇ ಇಲ್ಲ ಅವನನ್ನು, ಮರೆಯೋದಕ್ಕೆ ಸಾಧ್ಯನೂ ಇಲ್ಲ ಅನಿಸುತ್ತೆ. ಪೂಜೆ ಎಲ್ಲ ನಾವು ಮುಗಿಸಿ ಆಮೇಲೆ ಮನೆಗೆ ಹೋಗೋಣ ಅಂತಂದು ಭಾನು, ಪ್ರೀತು, ಅವ್ನಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ, ಅದು ವೆನಿಲಾ ಐಸ್ ಕ್ರೀಮು. ಅವ್ನಿಗೊಂದು 2 ಐಸ್ ಕ್ರೀಮ್ ತೊಗೊಂಬಂದಿಟ್ರೆ ಪ್ರೀತು ಚಿನ್ನಿ ಪಾಪುದು ಯಾವಾಗೂ ಹಂಗೇನೆ, ಪ್ರೀತು ತಿಂತಾಯಿದ್ರೆ ಹೋಗ್ಬಿಟ್ಟು ಅವ್ನು ತಿಂತಾಯಿದ್ದ. ಪ್ರೀತು ಇವತ್ತು ಹಾಗೆ ಮಾಡ್ತು, ಚಿನ್ನಿ ಪಾಪುಗೆ ಒಂದು ಕೊಡ್ತೀನಿ ನಾನೊಂದು ತಿಂತೀನಿ ಅಂತ. ಚಿನ್ನಿ ಪಾಪುಗೆ ಇಕ್ಕಿದ್ದು ಒಂದು ಐಸ್ ಕ್ರೀಮಲ್ಲಿ ನಾನು ಭಾನು ಸ್ವಲ್ಪ ಸ್ವಲ್ಪ ತಿಂದ್ವಿ, ಅವ್ನ ಪ್ರಸಾದ ಅಲ್ಲಿ ಅಂತ ಹೇಳಿ. ಅವನ ಉಸಿರು ಇನ್ನೂ ಇದೆ ಅನ್ನೋದಕ್ಕೆ ಆ ತುಳಸಿ ಗಿಡನೇ ಕಾರಣ ಅಂತ ಅದಕ್ಕೆ ನಂಬಿರೋದು. ಚಿನ್ನಿ ಪಾಪು ಉಸಿರು ಇಲ್ಲೇ ಇದೆ ಅಂತ ನಮ್ಮದು ರೂಮ್ ಕಿಟಕಿಗೆ ಅವನ್ನ ಹಾಕಿದ್ದೀವಲ್ಲ, ಅದು ಕ್ಲೀನಾಗಿ ಕಾಣುತ್ತೆ. ಅದಕ್ಕೆ ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ಅವ್ನ ನೋಡಿಕೊಂಡೇ ದಿನ ಶುರು ಮಾಡೋದು, ಆ ಥರ ಹಾಗಿರೋದು. ಪಾಪ ಎಷ್ಟು ನಾಯಿಗಳಿದಾವಲ್ಲ, ಮನುಷ್ಯನಿಗೆ ನರ್ಮನುಷ್ಯನಿಗೆ ಎಷ್ಟೇ ನಾವು ಹಾಕಿದ್ರು, ಎಷ್ಟೇ ತಿನ್ನಿಸಿದ್ರು, ಎಷ್ಟೇ ಪ್ರೀತಿ ತೋರಿಸಿದ್ರು ಕರುಣೆ ಅನ್ನೋದು ಇರಲ್ಲ, ಕನಿಕರ ಅನ್ನೋದು ಇರಲ್ಲ. ತಿಂದ ಮನೆಗೆ ದ್ರೋಹ ಬಗೆಯೋದು, ತಿಂದೋರ ಕೈಯಲ್ಲೇ ಅವ್ರಿಗೆ ಒಂದು ಹೇಳೋದು, ಈ ಥರ ಇರೋ ಪ್ರಪಂಚದಲ್ಲಿ ಈ ಮೂಕ ಪ್ರಾಣಿ ಬಂದು ಯಾವ ನರ್ಮನುಷ್ಯನೂ ನೀವು ನಂಬೇಡಿ ಅಂತ ತೋರಿಸ್ಕೊಡೋಕ್ಕೆ ಬಂದಿತ್ತು ನಮ್ಮ ಮನೆಗೆ ಅಂತ ಅನಿಸುತ್ತೆ. ತುಂಬ ನಂಬ್ತಿದ್ವಿ ನಾವು ಪ್ರತಿಯೊಬ್ಬರೂ. ಯಾರೊಬ್ಬರು ಎಷ್ಟೇ ಮಾತಾಡ್ಬಿಟ್ರು ಸಾಕು, ಅತಿಯಾಗಿ ಹಚ್ಕೊಂಡ್ಬಿಡ್ತಿದ್ವಿ. ಎಲ್ಲ ಒಂದೊಂದು ಥರ ಪಾಠ ಅಲ್ವಾ ಜೀವನದಲ್ಲಿ, ಎಲ್ಲ ನಾವು ಕಲ್ತ್ರೇನೆ ಅಲ್ವಾ ಮುಂದಿನ ಜೀವನ ಸಾಗಿಸೋಕ್ಕಾಗೋದು. ಇದು ನಾನು ಅವ್ರಿಗೆ ಇವ್ರಿಗೆ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬ ಮನುಷ್ಯನಿಗೂ ಅಷ್ಟೇ. ನಾನು ಹೇಳೋ ಥರ ಪ್ರತಿಯೊಬ್ರಿಗೂ ಅನುಭವ ಆಗಿರುತ್ತೆ. ನಾವು ಯಾರನ್ನ ಅತಿಯಾಗಿ ಪ್ರೀತಿ ಮಾಡ್ತೀವೋ, ಯಾರನ್ನ ಅತಿಯಾಗಿ ನಂಬಿರ್ತೀವೋ ಅವರಿಂದನೇ ನಮ್ಗೆ ಮೋಸ ಪ್ರತಿಯೊಬ್ರಿಗೂ ಹಾಗೇ ಆಗಿರುತ್ತೆ. ಅದ್ರ ಬದಲು ನಾವು ಒಂದು ಪ್ರಾಣಿನ ಸಾಕಿ ಒಂದು ತುತ್ತು ಅನ್ನ ಹಾಕಿದ್ರೆ ಸಾಕು. ನಮ್ಮ ಮನೇಲಿ ಯಾರೇ ಒಂಚೂರು ಸಪ್ಪಗಿದ್ರು ನಮ್ಮ ಚಿನ್ನಿ ತಡೀತಾ ಇರಲಿಲ್ಲ. ಎಲ್ಲರನ್ನೂ ಬಂದು ಅವ್ನು ಎದ್ದೇಳಿಸ್ಬಿಟ್ಟು ಕರ್ಕೊಬಂದು ಸೋಫಾ ಮೇಲೆ ಕೂರಿಸ್ತಾ ಇದ್ದ ಎಲ್ಲರನ್ನೂ. ಎಲ್ಲ ಒಂದು ಹತ್ರ ಕುತ್ಕೋಬೇಕಾಗಿತ್ತು ಅವನ ಹತ್ರ. ಯಾರೂ ಒಬ್ಬೊಬ್ಬರು ರೂಮಲ್ಲಿ ಸೇರ್ಕೊಳ್ಳೋ ಥರನೇ ಇರಲಿಲ್ಲ. ಹಾಗಿದ್ದ ಅವನ ಪ್ರೀತಿ ಯಾರು ಕೊಡೋಕ್ಕೆ ಸಾಧ್ಯ? ನೋಡಿ ಪ್ರಾಣಿಗಳು ಪಾಪ, ಇವುಗಳ್ಗಾದರೂ ಊಟ ಇಲ್ಲ. ಈ ಥರ ಊಟ ಹಾಕಿದ್ರೆ ಅವಕ್ಕೂ ಹೊಟ್ಟೆ ತುಂಬುತ್ತೆ. ಅವ್ರು ಬಾಯಿ ಬಿಟ್ಟು ನಮ್ಗೆ ಹೊಟ್ಟೆ ಹಶ್ವು ಊಟ ಕೊಡಿ ಅಂತ ಕೇಳಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಒಬ್ರು ಅಂಕಲ್ ಇದ್ದಾರೆ. ಅವರಂತೂ ಯಾವಾಗೂ ಬಿಸ್ಕೆಟು ಮತ್ತು ಚೋಚ ಕಡಲೆಪುರಿ ತಂದಿಟ್ಕೊಂಡಿದ್ದಾರೆ. ಈ ನಾಯಿಗಳೆಲ್ಲ ಅದಕ್ಕೆ ಅವ್ರ ಮನೆ ಹತ್ರನೇ ಇರುತ್ತೆ. ಅಂದರೆ ಇಲ್ಲೇ ನಮ್ಮ ಮನೆ ಪಕ್ಕ ಎಲ್ಲ ಇಲ್ಲೇ ಇರುತ್ತೆ. ನಾನು ಅನ್ನ ಸಾಂಬಾರು ನಾನು ಹಾಕ್ತೀನಿ ನೈಟಲ್ಲಿ. ಬೆಳಗ್ಗೆ ಟೈಮ್ ಅವ್ರು ಬಿಸ್ಕೆಟು ಮತ್ತು ಮಿಕ್ಸ್ಚರು ಕಡಲೆಪುರಿ ಎಲ್ಲ ಅವ್ರು ಹಾಕ್ತಾರೆ. ಕಾಗೆಗಳಿಗೆಲ್ಲ ಅವರು ಊಟ ಹಾಕ್ತಾ ಇರ್ತಾರೆ ಪಾಪ. ಅವರು ತುಂಬ ಒಳ್ಳೆಯವರು. ನಾನು ಸಂಜೆ ಟೈಮ್ ನಾನು ಊಟ ಹಾಕ್ತೀನಿ, ಇಲ್ಲ ಮಧ್ಯಾಹ್ನ ಟೈಮು ಇಲ್ಲ ಸಂಜೆ ಟೈಮ್ ನಾನು ಊಟ ಹಾಕ್ತೀನಿ. ನೈಟ್ ಅಂತೂ ಡೈಲಿ ಹಾಕ್ತಾಯಿರ್ತೀರಿ. ಇಲ್ಲ ನೈಟ್ ಬರೋಕ್ಕಾಗಿಲ್ಲ, ಮಳೆ ಎಲ್ಲ ಇವಾಗ, ಅವಾಗ ಆಗಿಲ್ಲ ಅಂದರೆ ಬೆಳಗ್ಗೆನೇ ತೊಗೊಂಡೋಗಿ ಹಾಕ್ತೀವಿ, ತಿನ್ಕೊಳ್ಳುತ್ತೆ. ಅಲ್ಲಿ ಅಪಾರ್ಟ್ಮೆಂಟ್ ಹತ್ರ ಇರೋ ಈ ನಾಯಿಗಳಿಗೆಲ್ಲ ಅಣ್ಣ ಬಿಸ್ಕೆಟ್ ತೊಗೊಂಡೋಗಿ ಹಾಕ್ತಾರೆ ಪಾಪ. ಅದೆಲ್ಲ ಯಾವ ಮೂಲೆಗೆ ಇವತ್ತಾದರೂ ಹೊಟ್ಟೆ ತುಂಬ ತಿಂತಿ ಅಂತ ಭಾನು, ಪ್ರೀತು, ರಿಷಿ ಹೋದರು. ನಾನು ಹೋಗಿದ್ದು ವಾಪಸ್ ಬಂದುಬಿಟ್ಟೆ, ನಾನು ಮನೆಗೆ ಹೋಗ್ತೀನಿ ಅಂತ, ಗಾಡೀಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ಅಣ್ಣನೆಲ್ಲ ಹೊರಗಡೆ ಹೋದರು. ಅದಕ್ಕೆ ಆಮೇಲೆ ನಾನು ವಾಪಸ್ ಬಂದೆ. ಇವ್ರು ಮೂವರು ಹೋದ್ರು. ಅಲ್ಲಿ ಹೋಗಿದ ತಕ್ಷಣ ಊಟಕ್ಕೆ ಪಾಪ ಎಲ್ಲ ಓಡಿ ಬರ್ತಿದ್ವಂತೆ.
ಇರಪ್ಪ, ನಾನು ಚಿನ್ನಿ ಪಾಪು ಥರನೇ ಕೂಡ್ತೀಯ ಬಂಗಾರಿ ನೀನು.
ಪಾಪ ಎಷ್ಟು ಹಶ್ವಾಗೈತೆ, ಗಾಡಿ ಮೇಲೆ ಹತ್ತು ಕೂತಿದ್ರೆ ಅಲ್ಲೇ ಅಲ್ಲಿ ಭಾನುನ ಹಾಕೋದಕ್ಕೆ ಬಿಟ್ಟಿಲ್ವಂತೆ. ಆದರೂ ಪಾಪ ಮಕ್ಕಳು ಸ್ವಲ್ಪ ಭಯಪಟ್ಟಿದ್ದಾರೆ. ಆಮೇಲೆ ಧೈರ್ಯವಾಗಿ ಅವಕ್ಕೆಲ್ಲ ಊಟ ಹಾಕಿ ಅವರೂ ಮನೆಗೆ ಬಂದರು. ಎಲ್ಲರಿಗೂ ಒಂಥರ ದುಃಖ ಇದ್ದೇ ಇರುತ್ತಲ್ವ, ಮರಿಬೇಕಲ್ಲ ಅದನ್ನು, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆ ಮಗ ಹೋದ ಅನ್ನೋ ಥರನೇ ನಮಗೆ ತುಂಬಾ ನೋವಾಯಿತು, ತುಂಬ ದುಃಖ ಆಯಿತು. ಅದನ್ನು ಮರೆಯೋದಕ್ಕಾಗಲ್ಲ ಕೊನೆ ತನಕನೂ. ಯಾಕೆ ಇಷ್ಟೊಂದು ಹಚ್ಕೊಂಡಿದ್ದೀರ ಅಂದರೆ ನಮ್ಗೆ ಅವನಷ್ಟು ಪ್ರೀತಿ ಕೊಟ್ಟಿದ್ದಾನೆ, ನಾವು ಆ ಥರ ಅವ್ನು ನಮ್ಮ ಜೊತೆ ಆ ಥರ ಇದ್ದ. ಅವನ್ನ ನಾವು ಒಂದು ನಾಯಿ ಥರ ಒಂದು ಪ್ರಾಣಿ ಥರ ನೋಡಿಲ್ಲ, ನಮ್ಮ ಮನೆ ಮಗನ ಥರನೇ ನೋಡಿದ್ವಿ. ಡೈಲಿ ಅವನಿಗೆ ಮೊಟ್ಟೆ ಪೆಡಿಗ್ರಿ ಇದೆ ಕೊಡ್ತಾಯಿದ್ದಿದ್ದು. ಅಂದರೆ ಮೊಟ್ಟೆ ನಮ್ಮ ಮನೇಲಿ ಎಲ್ಲರೂ ಆಲ್ಮೋಸ್ಟ್ ತಿನ್ನೋದೇ ಬಿಟ್ಬಿಟ್ಟಿದ್ರು. ಯಾರಿಗಾನ ಮೊಟ್ಟೆ ಹಾಕಿದ್ರೆ ಚಿನ್ನಿ ಪಾಪುಂಗೆ ಚಿನ್ನಿ ಪಾಪುಂಗೆ ಅಂತಲೇ ಎತ್ತಿಡ್ತಾಯಿದ್ರು. ಅಣ್ಣ ಏನಾದರೂ ನಾವು ಹೇಳೋದು ಮರೆತು ಪೆಡಿಗ್ರಿ ಇಲ್ಲ ಅಂತಂದರೆ ಹೆಂಗೆ ಕೇಳೋದು ಅಂತಂದು ಭಾನು ಮನೆಗೆ ಬಂದು ಭಾನು ಬುಕ್ಸೆಲ್ಲ ತೊಗೊಂಡೋಗಿ ಮಾರಿ ಅದರಿಂದ ಒಂದು ಸಾರಿ ಅವ್ನಿಗೆ ಬೇಕಾಗಿರೋದನ್ನೆಲ್ಲ ತೊಗೊಬಂದು ಕೊಡೋದು.
ಅಷ್ಟು ಪ್ರೀತಿ ಮಾಡ್ತಾ ಇದ್ದಿದ್ದು. ಆದರೆ ತೋರಿಸ್ಕೊಳ್ಳೋ ಬುದ್ಧಿ ಇಲ್ಲ ಮಕ್ಕಳಿಗೆ. ನಾವಾದರೂ ಬೈತಾ ಇದ್ವಿ, ಏನು ಪಾಪ ಇದು ಅಂತಂದರೆ, ಪಾಪ ಚಿನ್ನಿ ಪಾಪು ಬಿಡು ಮಮ್ಮಿ ಅಂತ ಅನ್ನೋದು ಯಾವಾಗೂ. ಅದಕ್ಕೆ ಏನಾದರೂ ಹೇಳಿದ್ರೆ ಅಷ್ಟು ಪ್ರೀತಿ ತೋರಿಸ್ತಾ ಇದ್ದಿದ್ದು. ಅಣ್ಣನೂ ಅಷ್ಟೇ. ಅಂಥವನ್ನ ಇವತ್ತು ಕಳ್ಕೊಂಡು ಇವತ್ತು ಅವನ ಬಗ್ಗೆ ನಾನು ಈ ಥರ ಹೇಳೋ ಪರಿಸ್ಥಿತಿ ಬರ್ತದೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇಷ್ಟೇ ಇವತ್ತಿನ ಈ ವಿಡಿಯೋ ನಮ್ಮ ಚಿನ್ನಿ ಪಾಪನಿಗೋಸ್ಕರ. ಇಲ್ಲಿಗೆ ವಿಡಿಯೋ ಎಂಡ್ ಆಗ್ತಿದೆ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಿನ್ನಿ ಪಾಪನಿಗೆ ಅವನು ಎಲ್ಲೇ ಇದ್ದರೂ ಅವ್ನು ಚೆನ್ನಾಗಿರಲಿ, ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ನೆಮ್ಮದಿಯಾಗಿರಲಿ ಅಷ್ಟೇ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮೂಕ ಪ್ರಾಣಿಗಳಿಗೆ ಅನ್ನ ಹಾಕಿ, ಅವೆಲ್ಲೇ ಇದ್ರೂ ಎರಡು ತುತ್ತು ಅನ್ನ ಹಾಕಿ. ನಾವು ಪ್ರೀತಿ ಕೊಟ್ಟರೆ ಅವು ಅದು ನಮಗಿಂತ 10 ಪಟ್ಟು ಪ್ರೀತಿ ಕೊಡ್ತವೆ. ಇಷ್ಟು ಹೇಳಿ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು.